ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 80 ಸೀರೀಸನ್ನು ವರ್ಗ ಸಮೀಕರಣಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ ಹೆಚ್ಚುವರಿ ಪ್ರಶ್ನೆಗಳನ್ನ. ಮುಂದಿನ ಒಂದು ಪ್ರಶ್ನೆ ಈ ಒಂದು ವಿಡಿಯೋ ಸರಣಿಯಲ್ಲಿ 10ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಮೋಟಾರ್ ದೋಣಿ ನೀರು ಹರಿಯುವ ನದಿಯಲ್ಲಿ 30 ಕಿಲೋಮೀಟರ್ ದೂರ ಚಲಿಸಿ ಮತ್ತೆ ಮೊದಲಿನ ಸ್ಥಾನಕ್ಕೆ ಬರಲಿಕ್ಕೆ 4 ಗಂಟೆ 30 ನಿಮಿಷ ತಗೊಂಡದ. ನದಿಯ ನೀರಿನ ವೇಗ 5 ಕಿಲೋಮೀಟರ್ ಪ್ರತಿ ಗಂಟೆ ಆದಾಗ ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ ಇಲ್ಲಿ. ಇಲ್ಲಿ ಏನು ಇಮ್ಯಾಜಿನೇಷನ್ ಮಾಡ್ಕೋಬೇಕು ನೀವು ಅಂತಂದ್ರೆ, ಒಂದು ನದಿ ಇದೆ, ಇದು ನದಿ, ಇದು ಹರಿತಾ ಇದೆ, ಹರಿತಕ್ಕಂಥ ನದಿ ಇದೆ. ಈ ಹರಿತಕ್ಕಂಥ ನದಿ, ಈ ನೀರಿನ ವೇಗ ಇದನ್ನು ಕೊಟ್ಟಿದ್ದಾರೆ ಎಷ್ಟಂದ್ರೆ 5 ಕಿಲೋಮೀಟರ್ ಪ್ರತಿ ಗಂಟೆ. ನೀರು 5 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಹರಿತಾ ಇದೆ. ಇಲ್ಲೊಂದು ದೋಣಿ ಇದೆ, ಇದು ಎ ಸ್ಥಳದಲ್ಲಿ ಇದೆ ಅಂತ ತಿಳ್ಕೊಡ್ರಿ. ಅದು ಹೋಗಿ ಅದ ದೋಣಿ ಎಲ್ಲಿ ಹೋಗಿ ಮುಟ್ಟಾತೈತಿ? ಬಿಕ್ ಹೋಗಿ ಮುಟ್ಟಾತೈತಿ. ಮತ್ತು ಹೊಳ್ಳೆ ಎದಿಂದ ಬಿಕ್ ಹೋಗಿ ಹೊಳ್ಳೆ ಮತ್ತು ಏನಾಗತೈತಿ? ಮೊದಲಿನ ಸ್ಥಾನಕ್ಕೆ ಬರಾಕತೈತಿ. ಇದು ಸಂದರ್ಭ. ಇಷ್ಟು ಹೋಗಿ ಬರಾಕ ಟೈಮ್ ಎಷ್ಟಂದ್ರೆ 4 ಗಂಟೆ 30 ನಿಮಿಷ ಆಯ್ತು. ಹಾಗಿರ್ಬೇಕಾದ್ರೆ ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಾನು ಏನು ಪರಿಗಣಿಸ್ತೀನಿ ಅಂದ್ರೆ, ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗ, ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗವನ್ನು ಏನಂತ ತಗೊಳ್ಳೋಣ?
Yes, sir.
X kilometre ಪ್ರತಿ ಗಂಟೆ ತಗೊಳ್ಳೋಣ. ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆ ಆಗಿರಲಿ. ಈಗ ನಾವು ಏನು ತಗೋಬೇಕು? ಎರಡು ಈ ಹೋಗಿ ಬರಾಕೆ 4 ಗಂಟೆ 4.5 ತಾಸು ಟೈಮ್ ಐತ್ಲ, ಇದ್ರಾಗ ಎರಡು ಭಾಗ ಅದಾವ. ಹೋಗಿ ಹತ್ತಾಕ ಸಮಯ ಬೇರೆ ಇರ್ತೈತಿ, ಹೊಳ್ಳಿ ಬರಾಕ ಸಮಯ ಬೇರೆ ಇರ್ತೈತಿ. ಆ ಎರಡೂ ಸಮಯಗಳನ್ನ ಪ್ರತ್ಯೇಕವಾಗಿ ಲೆಕ್ಕಾಚಾರ ಮಾಡಿಕೊಂಡು ಕೂಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ಸಂಬಂಧ ನಿಮಗೆ ಸಿಗ್ತದ. ಈಗ ದೋಣಿ ಏನಿಂದ ಬಿ ತಲುಪಲು ಸಮಯ, ಇದನ್ನ ಸಪ್ರೇಟಾಗಿ ಲೆಕ್ಕಾಚಾರ ಮಾಡ್ಕೊಳ್ಳೋಣ. ದೋಣಿ ಏನಿಂದ ಬಿ ತಲುಪಲು, ಏನಿಂದ ಬಿ ತಲುಪಲು ಸಮಯ ಏನಾಗ್ತದ? ಏನಿಂದ ಬಿ ತಲುಪಲಿಕ್ಕೆ ಸಮಯ ಅಂತ ನೋಡೋದಾದ್ರೆ ಇದು ನೋಡ್ರಿ, ಏನಿಂದ ಬಿ ತಲುಪಲಿಕ್ಕೆ ಸಮಯ T1 ತಗೊಳ್ತೀನಿ ನಾನು. ಈಗ T1 is equal to ದೂರ ಎಷ್ಟೈತೆ ಅದು 30 ಕಿಲೋಮೀಟರ್ ಐತಿ. ಇದು 30 ಕಿಲೋಮೀಟರ್ ಜರ್ನಿ ಹೋಗ್ತಾ ಇದೆ ಮತ್ತು 30 ಕಿಲೋಮೀಟರ್ ಜರ್ನಿ ರಿಟರ್ನ್ ಬರ್ತಾ ಇದೆ. ಏನಿಂದ ಬಿಗೆ ಹೋಗ್ಬೇಕಂದ್ರೆ ದೂರ ಎಷ್ಟು? 30 ಅಂಶದಾಗ ಬರ್ತದ. ಬಾಗ್ಲೆ ಏನು ಬರಿಬೇಕು? ವೇಗ ಬರಿಬೇಕು. ಆದ್ರೆ ಇದು ನೀರಿನೊಂದಿಗೆ ಹೋಗುವಾಗ ನಿಶ್ಚಲ ನೀರಿನಲ್ಲಿ ಎಕ್ಸ್ ಐತೆ, ಅದರದ್ದು ನೀರು 5 ಕಿಲೋಮೀಟರ್ ಪ್ರತಿ ಗಂಟೆ ಐತಲ್ಲ, ನೀರಿನ ವೇಗ ಅದಕ್ಕೆ ಅದರ ಗುಂಟ ಅದ ಪ್ರವಾಹದೊಂದಿಗೆ ಹೊಂಟು ಹೋಗುವಾಗ ಏನಿಂದ ಬಿ, ಇದು ಪ್ರವಾಹದ ಗುಂಟ, ಪ್ರವಾಹದ ದಿಕ್ಕು ಏನಿಂದ ಬಿ ಅಂತ ನಾವು ಪರಿಗಣಿಸಿದ್ದೇವೆ. ಏನಿಂದ ಬಿ, ದೋಣಿ ಏನಿಂದ ಬಿ ತಲುಪಲು ದೋಣಿ ಪ್ರವಾಹದೊಂದಿಗೆ, ಇಲ್ಲಿ ಇಷ್ಟು ಇನ್ನೊಂದು ಶಬ್ದ ಸೇರಿಸೋಣ, ಆದ್ರೆ ಪ್ರವಾಹದೊಂದಿಗೆ ಎನಿಂದ ಬಿ ತಲುಪಲು ಸಮಯ ಎಷ್ಟು? 30 ಬಾಗಲೇ ಎಸ್, ಬರೇ ಎಕ್ಸ್ ಆಗೋದಿಲ್ಲ, ಎಕ್ಸ್ ಪ್ಲಸ್ ಎಷ್ಟು ಆಕತಿ? 5 ಆಕತಿ. ಇದು ಗಂಟೆಯಲ್ಲಿ ಬರಿಬೇಕು, ಹೌದಾ? ಇನ್ನು ದೋಣಿ ಪ್ರವಾಹದ ವಿರುದ್ಧ ಎಲ್ಲಿಂದ ಎಲ್ಲಿಗೆ? ಬಿನಿಂದ ಎ ತಲುಪಲು, ಬಿನಿಂದ ಎ ತಲುಪಲು ಸಮಯ ಅಂತ ಬರ್ಕೊಳ್ಳೋಣ. ಪ್ರವಾಹದ ವಿರುದ್ಧ ಬಿನಿಂದ ಎ ತಲುಪಬೇಕು ಅಂತಂದ್ರೆ ಅದಕ್ಕೆ ಸಮಯ T1 ತಗೊಳ್ಳೋಣ, ಸಾರಿ T2 ತಗೊಳ್ಳೋಣ. ದೂರ ಅಷ್ಟ 30 ಕಿಲೋಮೀಟರ್, ಮತ್ತು ಬಿನಿಂದ ಎಗೆ ಬರ್ಬೇಕಂದ್ರೆ 30 ಕಿಲೋಮೀಟರ್ ಬರ್ಬೇಕಾದ್ರೆ 5 ಕಿಲೋಮೀಟರ್ ಪ್ರತಿ ಗಂಟೆ ವೇಗ ಏನಾಗಬೇಕು? ಕಡಿಮೆ ಆಗ್ಬೇಕು. ಅದ್ರೊಳಗೆ ನಿಶ್ಚಲ ನೀರಿನೊಳಗೆ ಏನು ದೋಣಿಯ ವೇಗ ಐತಲ್ಲ, ಅದ್ರೊಳಗೆ 5 ಕಿಲೋಮೀಟರ್ ಪ್ರತಿ ಗಂಟೆ ಕಡಿಮೆ ಆಗ್ತೈತೆ. ಅಂದ್ರೆ ಎಷ್ಟಾಗ್ತೈತೆ ಇದು? ಎಕ್ಸ್ ಮೈನಸ್ 5 ಗಂಟೆ ಆಗ್ತದ ಅನ್ನೋದನ್ನ ಗಮನಿಸ್ರಿ. ಈಗ ದತ್ತಾಂಶ ಏನೈತಂದ್ರೆ ಹೋಗಾಕ ಮತ್ತು ಬರಾಕ ದತ್ತಾಂಶದಂತೆ ಹೋಗ್ಲಿಕ್ಕೆ ಮತ್ತು ಬರ್ಲಿಕ್ಕೆ ಎರಡೂ ಕೂಡಿ T1 ಮತ್ತು T2, T1 plus T2 ಎರಡೂ ಸಮಯ ಸೇರಿ ಎಷ್ಟು ಕೊಟ್ಟಿದ್ದಾರೆ ಅಂತಂದ್ರೆ 4 ಗಂಟೆ ಮುಂದೆಷ್ಟು? 30 ನಿಮಿಷ. 4 ಗಂಟೆ 30 ನಿಮಿಷ, 4 ಗಂಟೆ 30 ನಿಮಿಷ, 4 ಗಂಟೆ 30 ನಿಮಿಷ ಇಷ್ಟು ಸಮಯವನ್ನು ಕೊಟ್ಟಿದ್ದಾರೆ ಇಲ್ಲಿ. T1 ಅಂದ್ರೆ 30 divided by x plus 5 ಬರೀರಿ. ಆಮೇಲೆ T2 ಅಂದ್ರೆ ಎಷ್ಟದ? 30 divided by x minus 5 ಬರೀತಾರೆ. ಸ್ವಲ್ಪ ಬಲಭಾಗ ಎಚ್ಚರಿಕೆಯಿಂದ ನಾವು ಸುಲಭೀಕರಣ ಮಾಡ್ಕೋಬೇಕು. 4 ಗಂಟೆ 30 ನಿಮಿಷ ಅಂದ್ರೆ ಇದು 4 ಗಂಟೆ ಗಂಟೆ ಒಳಗೈತಿ, 30 ನಿಮಿಷ ನಿಮಿಷದೊಳಗೈತಿ. ಅದು ಎಲ್ಲ ಸೇರಿ ಅವರ್ಸ್ನಾಗ ಅಂದ್ರೆ ಗಂಟೆ ಒಳಗೆ ಕನ್ವರ್ಟ್ ಆಗ್ಬೇಕಂದ್ರೆ 4 ಪ್ಲಸ್ 30 ನಿಮಿಷ ಐತಲ್ಲ, ಇದನ್ನ 30 ಡಿವೈಡೆಡ್ ಬೈ 60 ಮಾಡ್ಕೋರಿ. ಹಿಂಗೆ 60ಲೇ ಬಾಗ್ಸ್ಕೊಂಡ್ರೆ ಎಲ್ಲ ಕೂಡಿದೆ ಅದ್ರಾಗ ಪರಿವರ್ತನೆ ಆತಂದ್ರೆ ಗಂಟೆಯಲ್ಲಿ ಪರಿವರ್ತನೆ ಆತು. ಈಗ ಗಂಟೆ ನಿಮಿಷ ಎರಡು ಕಾಂಬಿನೇಷನ್ ಬರಂಗಿಲ್ಲ ನಾವು, ಪ್ಯೂರ್ಲಿ ಗಂಟೆ ಒಳಗೆ ಏನಾಗ್ತದೋ ಯೂನಿಟ್ ಕನ್ವರ್ಷನ್ ಆಯಿತು. ಎಡಭಾಗ ಪ್ಲಸ್ ಆತಗೋರಿ. X plus 5 into bracket ಏನು? X minus 5. ಈ ಎಕ್ಸ್ ಮೈನಸ್ 5 ಇಲ್ಲಿ ತಗೋರಿ. 30 ಇಂಟು ಬ್ರಕೆಟ್ ಎಕ್ಸ್ ಮೈನಸ್ 5 ಆಯಿತು. ಪ್ಲಸ್ ನಡುವೆ ಐತಿ, ಪ್ಲಸ್ ಇಡ್ರಿ. 30 ಇಂಟು ಬ್ರಕೆಟ್ ಎಕ್ಸ್ ಎಷ್ಟು ಬರೀತೀರಿ? ಎಕ್ಸ್ ಪ್ಲಸ್ 5 ಬರೀತೀರಿ. ಸುಲಭೀಕರಣ ಪ್ರಕ್ರಿಯೆ ಯಥಾವತ್ತಾಗಿ ಮೊದಲೆಲ್ಲ ಮಾಡ್ಕೋತ ಬಂದ್ರೆ ಲಂಗ ಮಾಡೋದು. ಇಲ್ಲಿ 31ಲೆ 32ಲೆ ಅಂದ್ರೆ ಎಷ್ಟು ಬಂತು? 1/2 ಬಂತು. ಇನ್ನೇನು ಅದು ಯೂನಿಟ್ ಬರೀದ್ ಬೇಡ. 34 ಪ್ಲಸ್ 1/2 ಇಷ್ಟ ಇರಲಿ.
ಗೊತ್ತಾಯ್ತು ಎಲ್ಲರಿಗೂ ಈ ಸಂಯೋಜನೆ ಏನು ಮಾಡಿದ್ವು ಅಂತ? ಸರಿ, ಈಗ ನೋಡ್ರಿ, 30 ಇಂಟು ಎಕ್ಸ್ ಅಂದರೆ ಎಷ್ಟು? 30x ಬರೀಬೇಕು. ಆಮೇಲೆ ಐದು ಮೂರಲೆ 15, ಎಷ್ಟಾಯ್ತು? ಮೈನಸ್ 120 50. ಮತ್ತು 30 into x plus 150, 30x plus 150 whole divided by x square minus 5. ಇದು ಎಷ್ಟಾಕತಿ? ಎಕ್ಸ್ ಸ್ಕ್ವೇರ್ ಮೈನಸ್ 5 ಆಕತಿ. A plus b into a minus b, x plus 5 into x minus 5 ಅಂದ್ರೆ ಎಷ್ಟಾಕತಿ? ಎಕ್ಸ್ ಸ್ಕ್ವೇರ್ ಮೈನಸ್ 5 ಆಕತಿ. ಸಾರಿ, 25, ಐದರ ವರ್ಗ ಅಲ್ಲ ಅದು. ಸರಿ, ಇದು 25 ಆಕತಿ. 25ನ್ನು ಬರೀರಿ. X square minus 25 equal to ಎಷ್ಟು ಬಂತು ನೋಡ್ರಿ ಅಲ್ಲಿ? ಎರಡು ನಾಲ್ಕಲೆ ಎಂಟ, ಎಂಟ ಪ್ಲಸ್ ಒಂದು ಅಂದರೆ ಎಷ್ಟಾಯ್ತು? ಒಂಬತ್ತು ಆಯ್ತು. ಒಂಬತ್ತು ಎರಡು divide by two. Minus 150 plus 150 cancel ಆಯ್ತು. 30 ಮತ್ತು 30 ಕೂಡಿಸಿದ್ರೆ ಎಷ್ಟು? 60x divided by x square minus 25 is equal to ಎಷ್ಟು? 9 ಡಿವೈಡೆಡ್ ಬೈ 2 ಆಯ್ತು. ಈಗ ಓರೆ ಗುಣಾಕಾರ ಮಾಡ್ರಿ. 120x equal to 9 into bracket x square minus 25. 120x equal to 9 into bracket x square minus 25. 120x is equal to 9x square, 9x square minus 25 ಒಂಬತ್ತಲೆ 225. ಈಗ 120 ಎಕ್ಸ್ನ ಆ ಕಡೆ ಒಯ್ಯಿರಿ. 9x square minus 120x minus 225 equal to 0. 9x square minus 225 ಹಂಗಿದ್ದಂಗೆ ಐತೆ ಚಿಹ್ನೆ. ಪ್ಲಸ್ 125 25 120x ಇತ್ತಲ್ಲ, ಇದನ್ನ ಆ ಕಡೆ ಒಯ್ದೆ, ಮೈನಸ್ 120x ಆಯ್ತು. ಈಗ ಮೂರರಿಂದ ಭಾಗ ಹೋಗುತ್ತೆ, ಒಂಬತ್ತರಿಂದ ಭಾಗ ಹೋಗುತ್ತೆ? ಮೂರರಿಂದ ಹೋಗ್ತದೆ. ಮೂರು ಮೂರ್ಲೆ ಡಿವೈಡ್ ಬೈ 3, ಮೂರು ನಾಲ್ಕಲೆ 12, 40 ಎಕ್ಸ್ ಆತು. ಮೂರು ಏಳೆ 21, ಒಂದು ಉಳಿತು. ಮೂರೈದ್ಲೆ 15, ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಈಗ ಮೈನಸ್ ಮೂರ ಮತ್ತು 75 ಗುಣಿಸ್ಬೇಕು. ಹಾಂ, ಮೂರಕ್ಕೆ ಮೂರೇ ಇಡು, ಅದನ್ನ ಗುಣಾಕಾರ ಮಾಡೋ ಬದ್ಲು ಹಿಂಗೆ ಮೂರು ಒಂದ್ಲೆ ಮೂರು ಬರ್ತೈತೆ ಅದು, ಅಷ್ಟೇ ಇಡೋನು. ಮುಂದೆ 75 ಐತೆ ಅದು. 75, ಮೂರು ಎಷ್ಟಲೆ? ಮೂರು ಎರಡ್ಲೆ ಆರ, ಮೂರು ಐದ್ಲೆ 15, ಐದು ಐದ್ಲೆ ಐದು ಒಂದ್ಲೆ. ಇದು ಮೊದಲನೇ ಮತ್ತು ಕೊನೆ ಪದಗಳ ಗುಣಾಕಾರ. ಇದು ಮೊದಲನೇ ಮತ್ತು ಕೊನೆ ಪದಗಳ ಗುಣಾಕಾರ ಅಂದ್ರೆ 75 ಮೂರ್ಲೆ ಎಷ್ಟು? ಎಷ್ಟು? 225 ಅಲ್ಲ, 225. ನೋಡಿ, ಇವೆಲ್ಲ ಗುಣಿಸಿದ್ರೆ 225 ಬರಬೇಕದು. 225 ಬರ್ತೈತಿಲ್ಲ ಇದು. ಇದು ನೋಡ್ರಿ, 2 minus 225 x square minus 225 x square ಐತಲ್ಲ, ಇದನ್ನ ಹೆಂಗೆ ಹೊಡಿಬೇಕು ಅನ್ನೋದನ್ನ ನೋಡ್ಬೇಕು ನಾವು. ಅದನ್ನ ಎಲ್ಲಿ ಹುಡುಕ್ಬೇಕು? ಇಲ್ಲೇ ಹುಡುಕ್ಬೇಕು. ಇದ ಕಾಂಬಿನೇಷನ್ ಹುಡುಕ್ಬೇಕು. ಹೆಂಗ್ ತಗೋತೀರಿ?
ಮೈನಸ್ 45 ಮತ್ತು ಪ್ಲಸ್ 45 ಬಂದೈತಲ್ಲಿ. ಹಾಂ, ಮೂರು ಮೂರ್ಲೆ ಒಂಬತ್ತು, ಒಂಬತ್ತೈದ್ಲೆ 45, 45 ಐದು, 45 ಮತ್ತು 5 ಅಂದ್ರೆ ನೋಡ್ರಿ, ಮೈನಸ್ 40 ಬರ್ಬೇಕಂದ್ರೆ ಮೈನಸ್ 45 ತಗೋಬೇಕು. ಮೈನಸ್ 45 ಎಕ್ಸ್ ಪ್ಲಸ್ 5 ಎಕ್ಸ್ ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದೆ ಇಲ್ಲ? ಸರಿ, ಈ ರೀತಿ ಹೊಡ್ಕೊಂಬೇಡ. 3x square, 3x square minus 45 x plus 5 x, ಮುಂದೆ ಎಷ್ಟು ಬರಬೇಕು?
Minus 75.
Minus 75 is equal to 0 ಆಯ್ತು. ಮಧ್ಯಪದವನ್ನು ವಿಂಗಡಿಸಿ ಅಪವರ್ತನ ವಿಧಾನದಿಂದ ಬಿಡಿಸಾಕತ್ತೇವೆ. ಇಷ್ಟ. 3 ಎಕ್ಸ್ ಸಾಮಾನ್ಯ ತಗೋರಿ, ಎಕ್ಸ್ ಮೈನಸ್ 9 ಬಂತು. 5 ಸಾಮಾನ್ಯ ತಗೋರಿ, ಸಾರಿ 15, ಎಕ್ಸ್ ಮೈನಸ್ 15, ಆಮೇಲೆ 5 ಇಂಟು ಬ್ರೆಕೆಟ್ ಎಕ್ಸ್ ಮೈನಸ್ 15 ಇದು ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಎರಡು ಕಡೆ ಎಕ್ಸ್ ಮೈನಸ್ 15 ಐತಿ, ಸಾಮಾನ್ಯ ತೆಗೀರಿದ್ನ. X minus 15 into bracket 3 x plus ಎಷ್ಟಾಕತಿ? 5 ಆಕತಿ. ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಪ್ರತಿಯೊಂದನ್ನು ಸೊನ್ನೆಗೆ ಹೋಲಿಸ್ಕೋರಿ. ಈಗ x minus 15 is equal to 0 ಅಥವಾ 3 x plus 5 is equal to 0 ಆಯ್ತು. ಅಂದರೆ ಎಕ್ಸ್ ಈಕ್ವಲ್ ಟು 15 ಬರಿತೀವಿ ಅಥವಾ ಎಕ್ಸ್ is equal to ಎಷ್ಟು? ಮೈನಸ್ 5 ಮೂರಾಂಶ ಬರಿತೀವಿ. ಇದು ನಿಮಗೆ ಮೈನಸ್ 5 ಮೂರಾಂಶ ಸಾಧ್ಯ ಇಲ್ಲ, ಅದನ್ನು ಬಿಟ್ಬಿಡ್ರಿ. ಆದ್ದರಿಂದ ಪರಿಗಣಿಸಬಹುದಾದ ಬೆಲೆ ಎಷ್ಟು ಅಂದರೆ ಎಕ್ಸ್ is equal to ಎಷ್ಟು? 15. ಆದ್ದರಿಂದ ನಿಶ್ಚಲ ನೀರಿನಲ್ಲಿ ಯಾವುದರ ವೇಗ? ದೋಣಿಯ ವೇಗ. ಆದ್ದರಿಂದ ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗ, ನಿಶ್ಚಲ ನೀರಿನಲ್ಲಿ ದೋಣಿಯ ವೇಗ ಈಕ್ವಲ್ ಟು ಎಕ್ಸ್ ಅಂತ ತಗೊಂಡಿದ್ರೆ 15 ಕಿಲೋಮೀಟರ್ ಪ್ರತಿ ಗಂಟೆ. ಎಷ್ಟು ಪರಿಹಾರ. ಸ್ವಲ್ಪ ಈ ಪ್ರಕಾರದ ಪ್ರಶ್ನೆಗಳು ಸ್ವಲ್ಪ ನಿಮ್ಮ ಲೆವೆಲ್ಗೆ ಕಷ್ಟ ಅನ್ನಿಸ್ತದ, ಸ್ವಲ್ಪ ರಿಪೀಟೆಡ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ಅಂಥದ್ದೇನು ಕಷ್ಟ ಇಲ್ಲ. ಅದ್ರೊಳಗೆ ಹೋಗ್ಬೇಕು ನೀವು ಅಷ್ಟು, ಅದ್ರೊಳಗೆ ಪೂರ್ತಿ ಆಳಕ್ಕೆ ಇಳಿದ್ರೆ ಅಂದ್ರೆ ಈಸಿ ಆಗ್ತದೆ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಎರಡು ವರ್ಗಗಳದಾವ. ಇದು ಒಂದನೇ ವರ್ಗ ಅಂದ್ಕೊಳ್ಳೋಣ, ಹೌದಾ? ಇದರ ಬಾಹು ಎಕ್ಸ್ ತಗೊಳ್ಳೋಣ. ಆಮೇಲೆ ಇನ್ನೊಂದು ವರ್ಗದ ಇದ್ರ ಪಕ್ಕದಾಗ ಇದನ್ನ ವಾಯ್ ತಗೊಳ್ಳೋಣ. ಪ್ರತಿ ಬಾಹು ಏನು ತಗೊಳ್ಳೋಣ? ವಾಯ್ ತಗೊಳ್ಳೋಣ. ಎರಡು ವರ್ಗಗಳ ವಿಸ್ತೀರ್ಣಗಳ ಮೊತ್ತ, ಇದರ ವಿಸ್ತೀರ್ಣ A1 ಅನ್ನೋನು, ಇದರ ವಿಸ್ತೀರ್ಣ A2 ಅನ್ನೋನು, ಎರಡನೇ ವರ್ಗದ ವಿಸ್ತೀರ್ಣ A2. ಎರಡು ವರ್ಗಗಳ ವಿಸ್ತೀರ್ಣಗಳ ಮೊತ್ತ ಅಂದ್ರೆ A1 plus A2, ಇದನ್ನು ಕೊಟ್ಟನ ಬೆಲೆ ಎಷ್ಟು? 640 ಚದರ ಮೀಟರ್, 640 ಚದರ ಮೀಟರ್.
ಮತ್ತು ಅವುಗಳ ಸುತ್ತಳತೆಗಳ ವ್ಯತ್ಯಾಸ 64 ಮೀಟರ್ ಆದಾಗ ಎರಡು ವರ್ಗಗಳ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಲಿಕ್ಕೆ ನಿಮಗೆ ಕೇಳಿದ್ದಾರೆ. A1 plus A2 equal to 640. A1 plus A2 equal to ಎಷ್ಟು? 640. A1 ಬೆಲೆ ಮೊದಲನೇ ವರ್ಗದ ವಿಸ್ತೀರ್ಣ ಎಷ್ಟಾಕತಿ? ಬಾಹು ಗುಂಡ್ಲೆ ಬಾಹು ಅಂದ್ರೆ ಎಕ್ಸ್ ಸ್ಕ್ವೇರ್ ಆಯ್ತು. ಎರಡನೇ ವರ್ಗದ ಎಷ್ಟು? ಎರಡನೇ ಬಾಹು ಸಾರಿ ಎರಡನೇ ವರ್ಗದ ವಿಸ್ತೀರ್ಣ ಎಷ್ಟು? ವೈ ಸ್ಕ್ವೇರ್ ಆಯ್ತು. ಈಕ್ವಲ್ ಟು ಎಷ್ಟು ಆಯ್ತು ನೋಡ್ರಿ? 640 ಆಯ್ತು. ಇದಕ್ಕೆ ಸಮೀಕರಣ ಒಂದಂದ್ರೆ ಒಂದನೇ ದತ್ತಾಂಶ. ಒಂದನೇ ದತ್ತಾಂಶ ದತ್ತಾಂಶ ಒಂದೇನೈತಲ್ಲ, ಇದನ್ನ ಬಳಸಿದಾಗ ನಮಗೆ ಈ ಒಂದು ಲಿಂಕ್ ಬರ್ತದೆ ನಿಮ್ಗೆ. ಒಂದನೇ ದತ್ತಾಂಶ ತಿಳಿತು ಇಷ್ಟೆಲ್ಲರಿಗೂ. ಇನ್ನ ಎರಡನೇ ದತ್ತಾಂಶ ಏನು? ಆ ಎರಡು ವರ್ಗಗಳ ಅಥವಾ ಅವುಗಳ ಸುತ್ತಳತೆಗಳ ವ್ಯತ್ಯಾಸ. ದತ್ತಾಂಶ ಎರಡು ಅಂತ ಬರೀರಿ. ದತ್ತಾಂಶ ಎರಡು ಏನಂದ್ರ ಸುತ್ತಳತೆಗಳ ವ್ಯತ್ಯಾಸ. ಅಂದ್ರ ಸುತ್ತಳತೆ ಅಂದ್ರೆ ಹೆಂಗ್ ಮಾಡ್ತೀನಿ? ನಾಲ್ಕು ಬಾಹುಗಳನ್ನ ಕೂಡ್ಸ್ಕೋಬೇಕಲ್ಲ, 4x ಸುತ್ತಳತೆ ಬರ್ತೈತಿ ಅಂದ್ರ 4x. ಎರಡನೇ ವರ್ಗದ ಏನ್ ಬರ್ತೈತಿ? 4y ಬರ್ತೈತಿ. ಈ ಸುತ್ತಳತೆಗಳ ವ್ಯತ್ಯಾಸ ಎಷ್ಟು ಕೊಟ್ಟಿದಾನ? 64 ಕೊಟ್ಟಿದಾನ. 64ನ್ನ ಬರಿತೀನಿ ನಾ ಇಲ್ಲಿ. ಈಗ 4ರಿಂದ ಭಾಗಿಸ್ಕೊಂಡ್ಬಿಟ್ರಿ ಅಥವಾ 4 ಸಾಮಾನ್ಯ ತೆಗಿರಿ. X minus y equal to 64. ಈ 4 ಆ ಕಡೆ ಕಳಿಸ್ಬಿಟ್ರೆ 64 ಡಿವೈಡೆಡ್ ಬೈ ಎಷ್ಟು ಬಂತು? 4 ಬಂತು. ಎಷ್ಟು ಬಂತು ನೋಡ್ರಿ, ಇದು 16 ಬಂತು. ಅಂದ್ರೆ ಇದರ ಅರ್ಥ x is equal to y plus 16 ಆತ ಇಲ್ಲ? ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? ವೈ ಪ್ಲಸ್ 16 ಆತು. ಇದನ್ನ ಒಂದನೇ ಸಮೀಕರಣ ಹಾಕಿ ಒಂದೇ ಚರಾಕ್ಷರದೊಳಗೆ ಪರಿವರ್ತನೆ ಮಾಡ್ಕೋಬೇಕು. ಒಂದನೇ ಸಮೀಕರಣ ಏನೈತಿ? X square plus y square is equal to ಎಷ್ಟು ಐತ್ಲ ಅದ? 640 ಐತಿ. ಇದ್ರಾಗ ಬೆಲೆ ಹಾಕ್ರಿ. ಎಕ್ಸ್ ಬೆಲೆ y plus 16, y plus 16 bracket square plus y square equal to ಎಷ್ಟು ಬಂತು? 640 ಬಂತು. ಬಂತ ಇಲ್ಲ ಎಷ್ಟು? ಸರಿ, ಎಕ್ಸ್ ಸ್ಕ್ವೇರ್ ಸಾರಿ ಇದನ್ನು ವಿಸ್ತಾರ ಮಾಡ್ರಿ. Y square plus 16 square ಅಂದ್ರೆ ಎಷ್ಟು? 256 ಪ್ಲಸ್ 2ab ಅಂದ್ರೆ ಎಷ್ಟಾಗ್ತದು? 32 ಅಲ್ಲ, 16 ಎರಡ್ಲೆ 32 ವಾಯ್. ಮುಂದೊಂದು ವೈ ಸ್ಕ್ವೇರ್ ಐತೆ ನೋಡ್ರಿ, ಅದನ್ನು ಬರಿಬೇಕು. ಪ್ಲಸ್ ವೈ ಸ್ಕ್ವೇರ್ ಬರೀ ನಾವು. ಮೈನಸ್ 640 ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. ಸರಿ, ಈಗ ವೈ ಸ್ಕ್ವೇರ್ ವೈ ಸ್ಕ್ವೇರ್ ಕೂಡಿಸ್ರಿ. ವೈ ಸ್ಕ್ವೇರ್ ಒಂದು ವೈ ಸ್ಕ್ವೇರ್ ಕೂಡಿಸಿದ್ರ 2 ವೈ ಸ್ಕ್ವೇರ್ ಆಯ್ತು. ಮತ್ತು 32 ವೈ ಆಯ್ತು. 32 ವೈ ಆಯ್ತು. 640ರಾಗ 256 ಕಳಿ, ಮೈನಸ್ 384. ಕರೆಕ್ಟ್ ಹೇಳ್ತೀರಿ? ಸರಿ, ಈಗ ಎರಡರಿಂದ ಭಾಗಿಸ್ರಲ್ಲ, ಭಾಗ ಹೋಗ್ತದೆ. ಎರಡರಿಂದ ಭಾಗಿಸಿದ್ರೆ ವೈ ಸ್ಕ್ವೇರ್ ಬಂತು. ಮೊದಲನೇ ಪದ ಏನು ಬರ್ತೈತಿ? ವೈ ಸ್ಕ್ವೇರ್ ಬರ್ತೈತಿ. ಮುಂದೆ ಪ್ಲಸ್ ಐತಿ. 32 ಭಾಗಿಸಿದ್ರೆ 16 ವಾಯ್ ಆಕತಿ. ಅದೆಷ್ಟು ಬರ್ತೈತಿ ನೋಡು. ಮೈನಸ್ 192 equal to 0.
192.
ನೀವು ಹೇಳ್ರಿ, ಮೈನಸ್ 192 y square ಹೆಂಗೆ ಹೊಡಿತೀರಿ? Minus 192 y square, minus 192 y square ಯಾವ ರೀತಿ ನಾವು ವಿಂಗಡಣೆ ಮಾಡ್ಕೋಬೇಕು ಅನ್ಕೋ ಹೆಂಗೆ ತಗೋಬೇಕು? ಯಾರೋ ಮಾಡ್ತಾರ, ಯಾರೋ ಹೇಳ್ತಾರ, ನಾವು ಬರ್ಕೊಂಡ್ ಬಿಡುದು.
ಮೈನಸ್ 24 ಮತ್ತು ಪ್ಲಸ್ ಎಷ್ಟು? 8 y, 24 y, 8 y, x ಅಲ್ಲ, ಎರಡು ವಾಯ್ದ ಇವು. ಕರೆಕ್ಟ್ ಹೇಳತ್ತಿರಲ್ಲ? ಹಾಂ ನೋಡ್ರಿ, ಮತ್ತೆ ನೀವು ಸರಿ ಹೇಳಿದಿರಲ್ಲ. ಹಾಂ, ನೀವು ಸರಿ ಹೇಳ. -124 ಅಂದ್ರೆ ತಪ್ಪಲ್ಲ ಇದ.
Plus 24.
Plus 24 minus 8 y, plus ಐತ್ಲ ನಡುವಿನ ಚಿಹ್ನೆ, ಅಂದ್ರೆ ಇದು ಮೈನಸ್, ದೊಡ್ಡ ಅಂಕಿನ ಪ್ಲಸ್ ಬರಬೇಕು, ಅಂದ್ರೆ ಇದನ್ನ ಮೈನಸ್ ಮಾಡ್ಕೋಬೇಕು. 16 ವಾಯ್ ಆತಲ್ಲ, 16 ವಾಯ್ ಅಂತೂ ಆಯಿತು. ಗುಣಾಕಾರ ಮಾಡಿ ನೋಡ್ರಿ, ಬರ್ತೈತಿಲ್ಲ ಮತ್ತೆ. ಸರಿ, y square plus 24 y minus 8 y minus 192 equal to ಎಷ್ಟು? 0. ಮೊದಲನೇ ಗುಂಪಿನಾಗ ವಾಯ್ ತೆಗಿರೋರು, ವಾಯ್ ಇಂಟು ಬ್ರಾಕೆಟ್ ಎಷ್ಟು? Y plus 24. ಎರಡನೇ ಗುಂಪಿನಾಗ ಏನು ತೆಗಿತೀರಿ? 8 ತೆಗಿತಾರೆ. 8 ತೆಗೆದ್ರೆ ಎಷ್ಟಾಯ್ತು? Y plus 24 is equal to ಎಷ್ಟಾಯ್ತು ನೋಡ್ರಿ? 0 ಆಯ್ತು. ಸರಿನಾ? Y plus 24 ಪೂರ ಸಾಮಾನು ತಗೋರಿ. Y plus 24 into bracket ಉಳಿತೆಷ್ಟು? Y minus 8 equal to 0 ಆಯ್ತು. ಅಂದರೆ y plus 8 equal to 0, sorry 24 equal to 0 ಅಥವಾ y minus 8 is equal to 0. ಅಂದರೆ y equal to minus 24 ಅಥವಾ y is equal to ಎಷ್ಟು? ಪ್ಲಸ್ 8. ಋಣಾತ್ಮಕವಾಗಿರ್ತಕ್ಕಂಥ ಬೆಲೆಯನ್ನು ಬಿಡೋಣ. Y equal to ಎಷ್ಟಾಯ್ತು ನಮಗೆ? 8 ಆಯ್ತು. ನೋಡಿ, y 8 ಆಯ್ತು ಅಂದಮೇಲೆ ಎರಡನೇ ಚೌಕದ ಬಾಹು ಸಿಗ್ತಿಲ್ಲ ನಿಮಗೆ. ಒಂದೇದು ತೆಗಿಬೇಕಲ್ಲ ಇದು. ಒಂದೇದಕ್ಕೆ ಎರಡನೇದಕ್ಕೆ ಏನು ಸಂಬಂಧ ಐತೆ? X equal to y plus 16 ಐತಿಲ್ಲ. ಆದ್ದರಿಂದ x is equal to y plus 16, 8 plus 16 ಅಂದ್ರೆ ಎಷ್ಟಾಗ್ತದು? 24. ಮೀಟರ್ದಾಗ ಬರೀತಿರೋ? ಅಳತೆ ಏನೈತದ? ಮೀಟರ್ ಐತಲ್ಲ. ಹಾಂ, ಓಕೆ. ಆದ್ದರಿಂದ ಎರಡೂ ಚೌಕಗಳ ಬಾಹುಗಳ ಅಳತೆಗಳು 24 ಮೀಟರ್ ಮತ್ತು 8 ಮೀಟರ್. ಒಂದು 24 ಮೀಟರ್ ಐತಿ, ಇನ್ನೊಂದು ಎಷ್ಟೈತಿ? 8 ಮೀಟರ್ ಐತಿ ಅಂತ ನಮ್ಗೆ ಅರ್ಥ ಆಗ್ತದೆ. ಸರಿ, ಎಲ್ಲರೂ ಮುಗಿಸಿದ್ರಿ? ನೀವು ಮತ್ತೆ ಯಾರು ಬಂದ್ರಿ? ಇಬ್ಬರು ಬಂದ್ರಿ? ನೋಡೋಣ, ಇನ್ನೊಂದು ಎರಡು ಮಂದಿ ಬರ್ತಾರನ, ಆಮೇಲೆ ನಿಮ್ದು 11ರಿಂದ ಕಂಟಿನ್ಯೂ ಮಾಡ್ತೀರಿ. ಎಷ್ಟೈತಿ ಈಗ? 10:30ಯಿಂದ. ಸರಿ, ಮುಂದಿನ ಪ್ರಶ್ನೆ ನೋಡ್ರಿ. ಇನ್ನೊಂದು ವಿಶೇಷ, ಒಂದು ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಇದೆ. ಒಬ್ಬ ವರ್ತಕನು ಒಂದು ವಸ್ತುವನ್ನು ರೂಪಾಯಿ 24ಕ್ಕೆ ಮಾರಾಟ ಮಾಡಿ ಕೊಂಡ ಬೆಲೆಯಷ್ಟೇ ಶೇಕಡಾ ಲಾಭ ಪಡಿತಾನ. ಹಾಗಾದ್ರೆ ಆ ವಸ್ತುವಿನ ಕೊಂಡ ಬೆಲೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಮಗ ಅವ ಲಾಭ ಮಾಡ್ಕೊಂಡ. ಲಾಭ ಅಂತಂದಾಗ ಕೊಂಡ ಬೆಲೆಗೆ ಮತ್ತು ಮಾರಿದ ಬೆಲೆಗೆ ಏನ್ ಸಂಬಂಧ? ಅವಾಗ ಲಾಭ ಆಗೈತಂದ್ರ ಮಾರಿದ ಬೆಲೆ ಹೆಚ್ಚಿರ್ಬೇಕು. ಮಾರಿದ ಬೆಲೆದೊಳಗ ನೀವು ಕೊಂಡ ಬೆಲೆ ಕಳೆದ್ರೆ ಅಂದ್ರೆ ಲಾಭ ಸಿಗ್ತೈತಿಲ್ಲ. ಇಷ್ಟು ಬರೀರಿ ಮೊದಲು. ಲಾಭ ಈಕ್ವಲ್ ಟು ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ. ಇದು ಇಲ್ಲಿ ಪ್ರಶ್ನೆ ನೋಡಿದ್ರೆ ಲಾಭ ಆಗೈತಿ ಅನ್ನೋದ್ರಿಂದ ನಾವು ಈ ಒಂದು ಸಂಬಂಧ ತಗೋತೀವಿ, ಹೌದಾ? ಆದ್ರೆ ಇದಕ್ಕಿಂತ ಮೊದಲು ನಾವು ಪರಿಗಣಿಸಬೇಕಾದ, ಹಾಗಾದ್ರೆ ಆ ವಸ್ತುವಿನ ಕೊಂಡ ಬೆಲೆ ಕಂಡುಹಿಡಿಯಿರಿ ಅಂತ ಕೇಳಿದ. ಇಲ್ಲೇ ಬರಿತೀನಿ ನೋಡಿ, ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು ಎಕ್ಸ್ ರೂಪಾಯಿ ಆಗಿರಲಿ. ಅದರ ಕೊಂಡ ಬೆಲೆ ಎಷ್ಟಾಗಿರಲಿ? ಎಕ್ಸ್ ರೂಪಾಯಿ ಆಗಿರಲಿ. ಲಾಭ ಈಕ್ವಲ್ ಟು ಏನಂತ ಹೇಳ್ತಾನ? ಕೊಂಡ ಬೆಲೆಯಷ್ಟೇ ಶೇಕಡಾ ಲಾಭ. ಕೊಂಡ ಬೆಲೆ ಎಕ್ಸ್ ಐತಿ ಅಂದ್ರೆ ಎಕ್ಸ್ ಪರ್ಸೆಂಟ್ ರ ಎಕ್ಸ್, ಕೊಂಡ ಬೆಲೆಯಷ್ಟೇ ಶೇಕಡಾ ಲಾಭ. ಕೊಂಡ ಬೆಲೆ ಎಷ್ಟೈತಿ? ಎಕ್ಸ್ ಐತಿ, ಅದಕ್ಕೆ ಶೇಕಡಾ ಹಾಕೊಳ್ಳೋದು. ಮತ್ತೆ ಅದಕ್ಕೆ ಎಕ್ಸ್ ಪರ್ಸೆಂಟ್ ರ ಎಕ್ಸ್ ಹಾಕೋರಿ. ಮಾರಿದ ಬೆಲೆ ಎಷ್ಟೈತಿ? 24ಕ್ಕೆ ಮಾರಿದನು, ಕೊಂಡ ಬೆಲೆ ಎಷ್ಟೈತಿ? ಎಕ್ಸ್ ಐತಿ. ಅಂದ್ರೆ X divided by X into 100 ಅನ್ನಂಗಿದೆ. ಅದು sorry, X by 100 into X ಅಲ್ಲ, ಎಕ್ಸ್ ಪರ್ಸೆಂಟ್ ಅಂದ್ರೆ ಎಕ್ಸ್ ಬೈ 100 ಇದೆ, ರ ಅಂದ್ರೆ ಗುಣಾಕಾರ, ಇಂಟು ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? 24 ಮೈನಸ್ ಎಕ್ಸ್ ಆಯಿತು. X square divided by 100 is equal to 24 minus X ಆಯ್ತು. X square equal to 100 into bracket 24 minus X. X square is equal to 100 into bracket 24 minus ಏನಾಕೈತಿ? X ಆಕೈತಿ. ಅಂದರೆ X square equal to 2400 minus ಎಷ್ಟು? 100 ಎಕ್ಸ್ ಆಕೈತಿ. ಈ ಎರಡು ಬಲಗಡೆ ಅದಾವಲ್ಲ, ಅದನ್ನ ಈ ಕಡೆ ತೊಗೊಂಡ್ಬರ್ರಿ. X square plus 100 X minus 2400 is equal to ಎಷ್ಟು? 0 ಆಯ್ತು. ಎಕ್ಸ್ ಸ್ಕ್ವೇರ್ ಇಲ್ಲೇ ಇರಲಿ, ಆ ಮೈನಸ್ 100 ಎಕ್ಸ್ ಈ ಕಡೆ ತರೋಣ, ಪ್ಲಸ್ 2400 ಈ ಕಡೆ ತಂದ್ರೆ ಮೈನಸ್ 2400 ಆಯಿತು. ಈಗ ಇದನ್ನು ಹೊಡಿಬೇಕು ನೋಡ್ರಿ, 100 ಎಕ್ಸ್ ಕೊಂದ್ಬೇಕು.
120.
ಹಾಂ, ಪ್ಲಸ್ 120 X minus 20 X. 120ರೊಳಗೆ 20 ಹೋದ್ರೆ 100 ಬರ್ತೈತಿ. 12 2 24, 2 0 2400 ಎಕ್ಸ್ ಸ್ಕ್ವೇರ್ ಆಯ್ತು, ಸರಿ ಆಯ್ತು. ಮೈನಸ್ 2400 ಬರೀ. ಈಗ ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಪ್ಲಸ್ ಎಷ್ಟು ಬಂತು? 120 ಆಯ್ತು. ಆಮೇಲೆ minus 20 into bracket, minus 20 into bracket ಎಷ್ಟು ಬರ್ತೈತಿ? X plus 120 equal to ಎಷ್ಟಾಯ್ತು? 0 ಆಯ್ತು. ಇಲ್ಲಿ ಎಕ್ಸ್ ಪ್ಲಸ್ 120 ಐತಿ, ಇಲ್ಲಿ ಎಕ್ಸ್ ಪ್ಲಸ್ 120 ಐತಿ. X plus 120 into bracket ಎಷ್ಟಾಯ್ತು? ಎಕ್ಸ್ ಮೈನಸ್ 20 ಆಯ್ತು. ಈಕ್ವಲ್ ಟು ಏನಾಯ್ತು ಹೇಳ್ರಿ? 0 ಆಯ್ತು.
X plus 120 equal to 0, x plus 120 equal to 0 ಅಥವಾ x minus 20 is equal to ಏನಾಯ್ತು? 0. ಅಂದ್ರೆ ಎಕ್ಸ್ is equal to ಎಷ್ಟಾಯ್ತು ನೋಡ್ರಿ, ಮೈನಸ್ 120 ಅಥವಾ ಎಕ್ಸ್ is equal to ಎಷ್ಟಾಯ್ತು? ಪ್ಲಸ್ 20 ಆಯ್ತು. ಈ ಮೈನಸ್ ಬೆಲೆ ಬಿಡ್ಬೇಕು, ಹೌದಾ ಇಲ್ಲ? ಅದು ಕೊಂಡ ಬೆಲೆ ಐತಿ. ಆದ್ದರಿಂದ ವಸ್ತುವಿನ ಕೊಂಡ ಬೆಲೆ, ಆದ್ದರಿಂದ ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು ಎಷ್ಟು ಬರೀಬೇಕು? ಈಕ್ವಲ್ ಟು 20 ರೂಪಾಯಿ. ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು 20 ರೂಪಾಯಿ. ಇಲ್ಲಿ ಲಾಭ ಆಗಿದ್ರ ಮೇಲೆ ಒಂದು ಲೆಕ್ಕ ಕೊಟ್ಟಿದ್ದ, ಒಂದ ನಷ್ಟ ಆದಿದ್ರ ಮೇಲೆ ಅಂಥದ ಸೇಮ ಲೆಕ್ಕ ಐತಿ. 24 ರೂಪಾಯಿಕ ಮಾರಾಟ ಮಾಡ್ತಾನೆ, ಇಲ್ಲಿ ಸೇಮ ಬೆಲೆ. ಆದ್ರೆ ಏನೈತೆ ಅವಾಗ? ಕೊಂಡ ಬೆಲೆ ಎಷ್ಟ, ಶೇಕಡ ನಷ್ಟ. ಇಲ್ಲಿ ನಷ್ಟ ಅನುಭವಿಸ್ಯಾನ. ಅಲ್ಲಿ ಹಿಂದಿನ ಲೆಕ್ಕದಾಗ ಏನಿತ್ತು? ಲಾಭ ಅನುಭವಿಸಿದ್ದ. ಒಂದು ಸಣ್ಣ ಬದಲಾವಣೆ ಅದಕ್ಕೆ ಇದಕ್ಕೆ ಎಕ್ಸಾಕ್ಟ್ಲಿ ಸೇಮ್ ಅದ ನೋಡ್ರಿ. ಇಲ್ಲಿ ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು ಬರೀರಿ ಎಲ್ಲಾರು, ವಸ್ತುವಿನ ಕೊಂಡ ಬೆಲೆ, ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು ಎಕ್ಸ್ ರೂಪಾಯಿ ಆಗಿರ್ಲಿ. ವಸ್ತುವಿನ ಕೊಂಡ ಬೆಲೆ ಎಷ್ಟಾಗಿರ್ಲಿ? ಎಕ್ಸ್ ರೂಪಾಯಿ ಆಗಿರ್ಲಿ. ಸರಿ, ಬರೆದ್ರೆ ವಸ್ತುವಿನ ಕೊಂಡ ಬೆಲೆ ಈಕ್ವಲ್ ಟು ಎಕ್ಸ್ ರೂಪಾಯಿ ಬರೆದ್ರೆ. ಈಗ ನಷ್ಟ ಆಗೈತಿ, ಲಾಭ ಆಗಿಲ್ಲ. ನಷ್ಟ ಈಕ್ವಲ್, ನಷ್ಟ ಯಾವಾಗ ಆಗ್ತೈತಿ ಅದು? ಹಾ ಹಾ ಯಾವ್ದು ಹೆಚ್ಚಿದ್ದಾಗ? ಲಾಭ ಅಲ್ಲ, ಮಾರಿದ ಬೆಲೆ ಹೆಚ್ಚಿದ್ದಾಗ ನಷ್ಟ ಆಕತ್ತೋ ಅಥವಾ ಕೊಂಡ ಬೆಲೆ ಹೆಚ್ಚಿದ್ದಾಗ ನಷ್ಟ? ಕೊಂಡದ್ದು ಹೆಚ್ಚಿತ್ತು, ಮಾರಿದ್ದು ಕಮ್ಮಿ ಇತ್ತು ಅಂದ್ರೆ ಅವಾಗ ಅವಾಗ ಏನಾಗಿರ್ತೈತಿ? ನಷ್ಟ ಆಗಿರ್ತೈತಿ. ಅಂದ್ರೆ ನಾವು ಕೊಂಡ ಬೆಲೆ ಮೈನಸ್ ಏನ್ ಬರಿಬೇಕು? ಕೊಂಡ ಬೆಲೆ ಮೈನಸ್ ಮಾರಿದ ಬೆಲೆ ಬರಿಬೇಕು. ಇದು ನೀವು ಸ್ವಲ್ಪ ತಲೆ ತಗೋಬೇಕು. ಕೊಂಡ ಬೆಲೆ ಎಷ್ಟೈತಿ? ಎಕ್ಸ್ ಐತಿ. ಮಾರಿದ ಬೆಲೆ ಎಷ್ಟೈತಿ? 24 ಐತಿ ನೋಡ್ರಿ. 24ಕ್ಕೆ ಮಾರಾಟ ಮಾಡಿ ಅಂತ ಹೇಳಿ ಅದನ್ನು ಸ್ಪಷ್ಟವಾಗಿ ಮಾರಿದ ಬೆಲೆ 24 ಅದ. ಇದನ್ನ ಎಷ್ಟು ಕೊಟ್ಟನವ? ಎಕ್ಸ್ ಪರ್ಸೆಂಟ್ರ ಎಕ್ಸ್. ನಷ್ಟ ಎಷ್ಟಾಕತ್ತೋ ಅಷ್ಟ ಅದರ ಶೇಕಡ. ಕೊಂಡ ಬೆಲೆ ಎಷ್ಟೇ ಶೇಕಡ ನಷ್ಟ ಅನುಭವಿಸ್ತಾನೆ. ಕೊಂಡ ಬೆಲೆ ಎಕ್ಸ್ ಐತಿ, ಅದರಷ್ಟ ಶೇಕಡ ನಷ್ಟ ಅನುಭವಿಸ್ತಾನವ. ಅಂದ್ರೆ ಎಕ್ಸ್ ಪರ್ಸೆಂಟ್ರ ಎಕ್ಸ್ ಬರ್ರಿ. ಅಂದ್ರೆ x upon 100 into x is equal to ಎಷ್ಟು? X minus 24. X into x x square ಆಯಿತು. 100 ಈ ಕಡೆ ಹೊರ ಗುಣಾಕಾರ ಮಾಡ್ರಿ, ಎಕ್ಸ್ ಮೈನಸ್ 24 ಆಗುತ್ತೆ. ಆಗಳದೇನಿಲ್ಲ ಅದು ಸೇಮ್ ಲೆಕ್ಕಾಚಾರ ಬರ್ತದೆ, ಸ್ವಲ್ಪ ಅಪವರ್ತಿಸ್ತಕ್ಕಂಥ ಕ್ರಮ ಬದಲಾಗ್ತದೆ. X square plus 100 x, x square equal to 100 x, 100 x minus 2400 equal to 0, minus 2400 ಅಷ್ಟ ಈಕ್ವಲ್ ಟು 0 ಅಲ್ಲ, ಇನ್ನು ಬರ್ತೈತೆ 0. ಎಕ್ಸ್ ಸ್ಕ್ವೇರ್ ಇಲ್ಲೇ ಇರಲಿ, minus 100 x plus 2400 is equal to ಎಷ್ಟು? 0 ಆಯ್ತು. ಇನ್ನು ಇದನ್ನ ಹೆಂಗೆ ಬರೀನು? Minus 60 x minus -60 -40 ಬರ್ತೈತಿಲ್ಲ, ಕರೆಕ್ಟ್ ಐತಿ. -60 x -40 x, 6 4 24, 2400 ಆತಿಲ್ಲ ನೋಡ್ರಿ. ಎರಡು ಕೂಡಿಸ್ರೆ 100 ಆತೋ ಇಲ್ಲ? ಹಾಂ, -60 x -40 x plus 2400 is equal ಏನಾಯಿತು? 0 ಆಯ್ತು. ಮೊದಲನೇ ಗುಂಪಿನಾಗ ಎಕ್ಸ್ ಸಾಮಾನ್ಯ ತೆಗೆದ್ರೆ ಎಕ್ಸ್ ಮೈನಸ್ 60. ಇಲ್ಲಿ ಎರಡನೇ ಗುಂಪಿನಾಗ 40 ಸಾಮಾನ್ಯ ತೆಗೆದು ಎಕ್ಸ್ ಮೈನಸ್ 60 ಈಕ್ವಲ್ ಟು ಎಷ್ಟಾಯ್ತು? 0 ಆಯ್ತು. X minus 60 into bracket ಎಷ್ಟು ಬಂತು? ಎಕ್ಸ್ ಮೈನಸ್ 40 ಆಯ್ತು. ಈಕ್ವಲ್ ಟು ಏನಾಯ್ತು ನೋಡ್ರಿ? 0 ಆಯ್ತು. X minus 60 is equal to 0 ಅಥವಾ ಏನು ಎಕ್ಸ್ ಮೈನಸ್ 40 ಈಕ್ವಲ್ ಟು ಎಷ್ಟು? 0. ಅಂದರೆ ಎಕ್ಸ್ is equal to ಎಷ್ಟು? 60 ಅಥವಾ ಎಕ್ಸ್ is equal to ಎಷ್ಟು? 40. ತಿಳಿತಾ ಎಷ್ಟು? ಈಗ ನಮಗೆ ಪರಿಗಣಿಸಬೇಕಾದಂಥ ಬೆಲೆ ಏನು? ಈ ಎರಡೂನ ಕನ್ಸಿಡರೇಬಲ್ ವ್ಯಾಲ್ಯೂಸ್ ಆಗ್ತಾವೆ. ಆದ್ದರಿಂದ ವಸ್ತುವಿನ ಕೊಂಡ ಬೆಲೆ ರೂಪಾಯಿ 60 ಅಥವಾ ರೂಪಾಯಿ 40, ಎರಡೂ ಯಾವುದು ತಿರಸ್ಕಾರ? ಯಾವ್ದ್ರಿ? ಇಲ್ಲ ನೋಡ್ರಿ, ಸರಿ ನೋಡ್ರಿ.